ನಮಸ್ಕಾರ ವೀಕ್ಷಕರೇ, Janara Koogu ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ದಫೇದಾರ್ ಜಿ. MUDDEBIHAL ಪಟ್ಟಣದ ಗ್ರಾಮ ದೇವತೆ ಜಾತ್ರೆ ಅಂಗವಾಗಿ ಅಂಬೇಡ್ಕರ್ ಸಭಾಂಗಣದಲ್ಲಿ ಮಹಿಳೆಯರಿಗಾಗಿ ಏರ್ಪಡಿಸಿದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಿಗೆ ನಗದು ಬಹುಮಾನಗಳನ್ನು ಜಾತ್ರಾ ಕಮಿಟಿಯಿಂದ ಪ್ರದಾನ ಮಾಡಲಾಯಿತು. ಸ್ಪರ್ಧೆಯಲ್ಲಿ ವಿಜಯಲಕ್ಷ್ಮಿ ಮೋಟ್ಗಿ ಪ್ರಥಮ, ಶಾರದಾ ಬಿರಾದರ್ ದ್ವಿತೀಯ, ದೀಪಾ ಭಜಂತ್ರಿ ತೃತೀಯ, ಶಶಿಕಲಾ ಬಡಿಗೇರ್ ನಾಲ್ಕನೇ ಹಾಗೂ ಶೋಭಿತಾ ಹೊರಗಿನಮಠ ಐದನೇ ಬಹುಮಾನ ಪಡೆದುಕೊಂಡರು. ವಿಜೇತರಿಗೆ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗುಳಸಂಗಿ ಬಹುಮಾನ ವಿತರಿಸಿದರು. ತೀರ್ಪುಗಾರರಾದ ವಿದ್ಯಾ ತಡ್ಸದ್, ರೇಖಾ ಇಲ್ಲೂರ್, ಡಿ ಬಿ ಮಟ್ಟಿಕಲ್ ಮಾತನಾಡಿ, ಆಕೃತಿ, ಚುಕ್ಕಿಗಳು ಇಡುವಿಕೆ ಹಾಗೂ ಬಣ್ಣದ ಅಂದವನ್ನು ಗಮನಿಸಿ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು.
ನಾವು ಚುಕ್ಕಿ, ಆಕೃತಿ ಹಾಗೂ ಬಣ್ಣಗಳನ್ನು ಗಮನಿಸಿಕೊಂಡು ಈ ಎಲ್ಲ ಅಂಕಗಳನ್ನು ಅವರಿಗೆ ನೀಡಿ ಅವರಿಗೆ ಗೌರವಿಸ ಗೌರವಿಸುತ್ತೇವೆ ಅಂತೇಳಿ ಹೇಳೋಕೆ ಇಷ್ಟಪಡ್ತೀನಿ. ಆ, ಒಂದೊಂದು ಚಿತ್ರಕ್ಕೂ ಒಂದೊಂದು ಆಕೃತಿಯನ್ನು ಕೊಟ್ಟಾರಲ್ಲ, ಆ ಆಕೃತಿ ಫಿನಿಶಿಂಗ್ ನಾವು ನೋಡಿ ನಾವು ಮಾರ್ಕಸ್ ಕೊಟ್ಟೇವಿ. ಅದೇ.
ರಂಗೋಲಿ ಏನೈತಲ್ಲ, ಇಷ್ಟೇ ಚುಕ್ಕಿ ಇರಬೇಕು ಅಂತ ಏನ್ ರೂಲ್ಸ್ ಇಲ್ಲ. ನಾವು ಅದನ್ನ ಕೊಟ್ವಿ ಅಂದ್ರೆ ಎಲ್ಲಾರ್ದು ರಂಗೋಲಿ ಸೇಮ್ ಆಗ್ತೈತಿ. ಆ, ಚುಕ್ಕಿ ಬೇರೆ ಬೇರೆ ಇರಬೇಕು. ಒಬ್ರು ಬಹಳ ಚುಕ್ಕಿ ಇಟ್ಟು ದೊಡ್ಡ ರಂಗೋಲಿ ಬಿಡಿಸ್ತಾರ, ಕೆಲವೊಬ್ರು ಸ್ವಲ್ಪ ಚುಕ್ಕಿ ಇಟ್ಟು ಸಣ್ಣ ರಂಗೋಲಿ ಬಿಟ್ಟು ಫಿನಿಶಿಂಗ್ ಜಾಸ್ತಿ ಕೊಡ್ತಾರ ಅದಕ್ಕೆ. ಆ, ಕೆಲವೊಬ್ರು ಚುಕ್ಕಿಗಳನ್ನ ಜಾಸ್ತಿ ಕೊಟ್ಟು ದೊಡ್ಡ ರಂಗೋಲಿ ಇರ್ತೈತಿ, ಅದಕ್ಕೆ ಫಿಲ್ಲಿಂಗ್ ಇರಂಗಿಲ್ಲ, ಫಿನಿಶಿಂಗ್ ಇರಂಗಿಲ್ಲ. ಕೆಲವೊಬ್ರು ಸಣ್ಣ ರಂಗೋಲಿಗೆ ಫಿನಿಶಿಂಗ್ ಕೊಟ್ಟಿರ್ತಾರೆ, ಕಲರ್ ಕಾಂಬಿನೇಷನ್ ಇರ್ತೈತಿ.
ಕಾರ್ಯಕ್ರಮದಲ್ಲಿ ಪುರಸಭೆ ಸದಸ್ಯರಾದ ಪ್ರತಿಭಾ ಅಂಗಡಿಗೇರಿ, ಶಹಜಾದ್ ಬಿ ಹುಣಸಗಿ, ಸಂಗಮ್ಮ ದೇವರಹಳ್ಳಿ, ಭಾರತಿ ಪಾಟೀಲ್, ಅಶೋಕ್ ವನಹಳ್ಳಿ, ಮಾಜಿ ಸದಸ್ಯ ರಾಜು ಬಳ್ಳೊಳ್ಳಿ, ಮಂಜುಳಾ ಕೆಸರಟ್ಟಿ, ನಿವೃತ್ತ ದೈಹಿಕ ಶಿಕ್ಷಕ ಎಸ್ ಎಲ್ ಗುರುವ ಮೊದಲಾದವರು ಇದ್ದರು. ಅಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.